ಈಗ ಭೀಮಾಶಂಕರ್ ಪಾಟೀಲ್ ಅವರು ಬೆಂಗಳೂರಿಂದ, ಕನ್ನಡ ನವನಿರ್ಮಾಣ ಸೇನೆ ಭೀಮಾಶಂಕರ್ ಪಾಟೀಲ್ ಅವರು ಕಾಸರಗೋಡಿಗೆ ಬಂದಿದ್ದೀರಿ ಸರ್. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇಲ್ಲಿಯ ಕನ್ನಡಿಗರ ಸಮಸ್ಯೆಗಳ ಬಗ್ಗೆ ನಿಮಗೆ ಗೊತ್ತಿದೆ. ಈಗ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಕಳೆದ 75 ವರ್ಷಗಳಿಂದ ಕರ್ನಾಟಕ ಏಕೀಕರಣ ಆದಾಗಿನಿಂದಲೂ ಕಾಸರಗೋಡಿನ ಕನ್ನಡಿಗರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವಂಥ ವಿಚಾರ, ಅದು ತುಂಬ ನೋವಿನ ವಿಚಾರ. ಕರ್ನಾಟಕ ಸರ್ಕಾರ ಆಗಲಿ, ಕೇರಳ ಸರ್ಕಾರ ಆಗಲಿ, ಕಾಸರಗೋಡಿನ ಕನ್ನಡಿಗರ ಜೊತೆ ಭಾವನಾತ್ಮಕವಾಗಿ ಯಾವುದೇ ರೀತಿಯಾದಂಥ ಸಂಬಂಧವನ್ನು ಇಟ್ಕೊಳ್ಳದೆ, ಕೇವಲ ವ್ಯಾವಹಾರಿಕ ಸಂಬಂಧವನ್ನು ಇಟ್ಕೊಂಡು ಕಾಸರಗೋಡು ಕನ್ನಡಿಗರ ಕಣ್ಣೀರು ಒರೆಸುವಂಥ ಕುತಂತ್ರ ಮಾಡುತ್ತಿರುವಂಥದ್ದನ್ನು ನಾನು ಕಳೆದ ಹಲವಾರು ಬಾರಿ ಖಂಡಿಸಿದ್ದೀನಿ, ಈಗಲೂ ಅದನ್ನು ಖಂಡಿಸ್ತಾ ಇದ್ದೀನಿ. ಕೇರಳ ಸರ್ಕಾರ ಬಲವಂತವಾಗಿ ಮಲಯಾಳಂ ಭಾಷಾ ಮಸೂದೆಯನ್ನು ಜಾರಿಗೆ ತರುವುದರ ಮೂಲಕ ಕನ್ನಡದ ಭಾಷೆಯ ಬೇರನ್ನು ಕಿತ್ತು ಹಾಕುವಂಥ ದುಷ್ಟ ಹುನ್ನಾರವನ್ನು ನಡೆಸ್ತಾ ಇರುವಂಥದ್ದು, ಇದು ನಿಜಕ್ಕೂ ಒಕ್ಕೂಟ ವ್ಯವಸ್ಥೆಗೆ ಶೋಭೆಯಲ್ಲ. ಭಾಷಾ ಅಲ್ಪಸಂಖ್ಯಾತರಿಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾದಂಥ ಹಕ್ಕುಗಳನ್ನು ಕೇರಳ ಸರ್ಕಾರ ಬಂದು ಒದಗಬಹುದು. ಕನ್ನಡಿಗರು ಕ್ರಾಂತಿಕಾರಿಗಳಾಗುವ ಮುನ್ನ ಕೇರಳ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕನ್ನಡಿಗರು ತಾಳ್ಮೆಯನ್ನು ಕಳೆದುಕೊಳ್ಳುವ ಮುನ್ನ ಕೇರಳ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕನ್ನಡಿಗರು ಸ್ವಾಭಿಮಾನದ ದೀಕ್ಷೆಯನ್ನು ತೊಡುವಕ್ಕಿಂತ ಮುಂಚೆ ಕೇರಳ ಸರ್ಕಾರ ಕೇರಳದ ಕಾಸರಗೋಡು ಕನ್ನಡಿಗರ ರಕ್ಷಣೆಗೆ ಮುಂದಾಗಬೇಕು. ಇಲ್ಲವಾದರೆ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕರ್ನಾಟಕ ನವನಿರ್ಮಾಣ ಸೇನೆ ಸೇರಿದಂತೆ ಎಲ್ಲ ಕಾಸರಗೋಡಿನ ಕನ್ನಡ ಸಂಘಟನೆಗಳ ಜೊತೆ ಸೇರಿ ಬಹುದೊಡ್ಡ ಆಂದೋಲನವನ್ನು ಕಾಸರಗೋಡಿನ ನೆಲದಲ್ಲಿ ಮತ್ತೊಂದು ಕರ್ನಾಟಕ ಏಕೀಕರಣ ಚಳವಳಿ ಮಾದರಿಯ ಚಳವಳಿಯನ್ನು ರೂಪಿಸಲು ಕರ್ನಾಟಕ ನವನಿರ್ಮಾಣ ಸೇನೆ ಹಿಂದೆ ಮುಂದೆ ನೋಡುವುದಿಲ್ಲ ಅನ್ನುವಂಥದ್ದನ್ನು ಎಚ್ಚರಿಕೆಯನ್ನು ಕೇರಳ ಸರ್ಕಾರ ಅರಿಬೇಕು ಅನ್ನುವಂಥದ್ದನ್ನು ಮನವಿ ಅರಿಬೇಕನ್ನುವ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಕೇರಳ ಸರ್ಕಾರಕ್ಕೆ ಮಾಡ್ಕೊಳ್ತೇನೆ.
ಇವತ್ತು ನೀವು ಕಾಸರಗೋಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿಯನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಇದೇ ವಿಷಯವನ್ನು ಮಂಡಿಸಿದ್ದೀರಾ?
ಇವತ್ತಿನ ನಮ್ಮ ಕಾಸರಗೋಡು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಇದೇ ವಿಚಾರದಲ್ಲಿ ಮಲಯಾಳಂ ಭಾಷಾ ಮಸೂದೆಯಿಂದ ಕಾಸರಗೋಡು ಜಿಲ್ಲೆನ ಹೊರಗಿಡಿ, ಕಾಸರಗೋಡಿನ ಎಲ್ಲ ಅಂಗಡಿ ಮುಗ್ಗಟ್ಟು ಸೇರಿದಂತೆ ಎಲ್ಲ ಕಡೆ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಪ್ರದರ್ಶನ ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದಾರೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಮಾಡದೆ ಹೋದರೆ ಮತ್ತೆ ನಮ್ಮ ಹೋರಾಟದ ಹೆಜ್ಜೆಯನ್ನು ತುಳಿದು ಜಿಲ್ಲಾಡಳಿತಕ್ಕೂ ಮತ್ತು ಕೇರಳ ಸರ್ಕಾರಕ್ಕೂ ಬಿಸಿ ಮುಟ್ಟಿಸುವಂಥ ತಾಕತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಹತ್ರ ಇದೆ.
ಇದೆ. ಈಗ ನೀವು ಕರ್ನಾಟಕದಿಂದ ತುಂಬ ಅನೇಕ ಮಂದಿಯನ್ನು ಕರ್ಕೊಂಡು ಬಂದಿದ್ದೀರಿ. ಕಾಸರಗೋಡಿನ ಕನ್ನಡ ಅಭಿಮಾನ ಮತ್ತು ಒಟ್ಟು ಕನ್ನಡದ ಅಭಿಮಾನ ಎನ್ನುವಂಥದ್ದು ತುಂಬ ಬೆಂಬಲವಾಗಿ ಕಾಸರಗೋಡಿನ ಕನ್ನಡಿಗರಿಗೆ ಇದೆ ಎನ್ನುವ ಮಾತನ್ನು ಈ ಮೂಲಕ ನಮಗೆ ತಿಳಿಸಿದ್ದೀರಿ. ವಂದನೆಗಳು ಸರ್, ನಮಸ್ತೆ.